ನಮಸ್ಕಾರ, ನನ್ನ ಹೆಸರು ಚೈತ್ರ ಜೆಕೆ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ನಾನು ಇಂದು ಲೋಹಗಳು ಮತ್ತು ಅಲೋಹಗಳು ಈ ಪಾಠದಿಂದ ಚಟುವಟಿಕೆ ಮೂರು ಪಾಯಿಂಟ್ ಹದಿಮೂರು, ಚಟುವಟಿಕೆಯ ಹೆಸರು ಲವ ಚಮಚೆಯಲ್ಲಿ ಲವಣದ ಮಾದರಿಯನ್ನು ಕಾಸುವುದು. ಈ ಪ್ರಯೋಗಕ್ಕೆ ಬೇಕಾಗುವ ಸಾಮಗ್ರಿಗಳು: ಎಥೆನಾಲ್, ಸೋಡಿಯಂ ಕ್ಲೋರೈಡ್, ಮದ್ಯಸಾರ ದೀಪ, ಬೆಂಕಿ ಪೊಟ್ಟಣ, ಗಾಜಿನ ಕಡ್ಡಿ, ಮೇಣದ ಬತ್ತಿ, ಎರಡು ಸ್ಪ್ಯಾಚುಲಾ, ನೀರು ಮತ್ತು ಎರಡು ಬೀಕರ್ಗಳು. ನಾವು ಮೊದಲಿಗೆ ಮದ್ಯಸಾರ ದೀಪವನ್ನು ಹಚ್ಚೋಣ. ನಂತರ ನಾವು ಸೋಡಿಯಂ ಕ್ಲೋರೈಡ್ ಅನ್ನು ಸ್ಪ್ಯಾಚುಲಾದಲ್ಲಿ ತಗೊಳ್ಳಬೇಕು. ನಂತರ ಮದ್ಯಸಾರ ದೀಪದ ದೀಪದ ಸಹಾಯದಿಂದ ಕಾಸಬೇಕು. ಬಹುದು ಇಲ್ಲಿ ಗಮನಿಸಬಹುದು, ಈ ಚಮಚೆಯಲ್ಲಿ ಸೋಡಿಯಂ ಕ್ಲೋರೈಡ್ ಅನ್ನು ತೆಗೆದುಕೊಂಡು ಮದ್ಯಸಾರ ದೀಪದಲ್ಲಿ ಕಾಸಿದ್ದೆವು. ಆದರೆ ಈ ಸೋಡಿಯಂ ಕ್ಲೋರೈಡ್ ಕರಗುವುದಿಲ್ಲ. ನಂತರ ಮತ್ತೊಂದು ಚಮಚೆಯಲ್ಲಿ ಮೇಣದ ಬತ್ತಿಯ ಚೂರನ್ನು ತೆಗೆದುಕೊಂಡು ಮದ್ಯಸಾರ ದೀಪದ ಸಹಾಯದಿಂದ ಕಾಸಬೇಕು. ನಾವು ಇಲ್ಲಿ ಗಮನಿಸಬಹುದು, ಮೇಣದ ಬತ್ತಿ ಕರಗಿ ಮೇಣದ ಬತ್ತಿಯ ಚೂರು ಕರಗಿ ಹೋಗಿದೆ. ಇದಕ್ಕೆ ಕಾರಣವೇನೆಂದರೆ ಸೋಡಿಯಂ ಕ್ಲೋರೈಡ್ ಒಂದು ಅಯಾನಿಕ ಸಂಯುಕ್ತವಾಗಿದ್ದು, ಧನ ಮತ್ತು ಋಣ ಅಯಾನುಗಳ ನಡುವೆ ಪ್ರಬಲ ಆಕರ್ಷಣಾ ಬಲದಿಂದಾಗಿ ಇವುಗಳು ತುಂಬಾ ಕಠಿಣವಾಗಿರುತ್ತವೆ. ಆದ್ದರಿಂದ ಸೋಡಿಯಂ ಕ್ಲೋರೈಡ್ ಕರಗುವುದಿಲ್ಲ. ಆದರೆ ಮೇಣದ ಬತ್ತಿ ಏಕೆ ಕರಗಿತು ಎಂದರೆ, ಮೇಣದ ಬತ್ತಿ ಒಂದು ಸಹವ್ಯಾಲೆನ್ಸಿಯ ಬಂಧವನ್ನು ಹೊಂದಿದೆ. ಆದ್ದರಿಂದ ಮೇಣದ ಬತ್ತಿ ಕರಗಿದೆ. ನಂತರ ನಾವು ಎರಡು ಪ್ರಣಾಳಗಳಲ್ಲಿ ಒಂದು ಬೀಕರ್ನಲ್ಲಿ ನೀರು, ಮತ್ತೊಂದು ಬೀಕರ್ನಲ್ಲಿ ಎಥೆನಾಲ್ ಅನ್ನು ಹಾಕೋಣ. ನಂತರ ಸ್ಪ್ಯಾಚುದಲ್ ಸ್ಪ್ಯಾಚುಲದಲ್ಲಿ ಎರಡು ಬೀಕರ್ಗಳಲ್ಲಿ ಸೋಡಿಯಂ ಕ್ಲೋರೈಡ್ ಅನ್ನು ಹಾಕೋಣ. ನಂತರ ಗಾಜಿನ ಕಡ್ಡಿ ಸಹಾಯದಿಂದ ಚೆನ್ನಾಗಿ ಕಲಕೋಣ. ನಾವು ಇಲ್ಲಿ ಗಮನಿಸಬಹುದು, ನೀರಿನಲ್ಲಿ ಸೋಡಿಯಂ ಕ್ಲೋರೈಡ್ ವಿಲೀನಗೊಂಡಿದೆ ಮತ್ತು ಮತ್ತೊಂದು ಬೀಕರ್ನಲ್ಲಿ ಎಥೆನಾಲ್ ಅನ್ನು ತೆಗೆದುಕೊಂಡಿದ್ದೆವು. ಅದರಲ್ಲಿ ಸೋಡಿಯಂ ಕ್ಲೋರೈಡ್ ಅನ್ನು ಹಾಕಿದಾಗ ಅಲ್ಲಿ ವಿಲೀನಗೊಂಡಿಲ್ಲ. ಇದಕ್ಕೆ ಕಾರಣವೇನೆಂದರೆ ಅಯಾನಿಕ ಸಂಯುಕ್ತಗಳು ಅಯಾನಿಕ ಸಂಯುಕ್ತಗಳು ನೀರಿನಲ್ಲಿ ಮಾತ್ರ ವಿಲೀನಗೊಳ್ಳುತ್ತವೆ. ಆದರೆ ಸಾವಯವ ದ್ರಾವಕಗಳಾದ ಪೆಟ್ರೋಲ್ ಮತ್ತು ಸೀಮೆಎಣ್ಣೆಯಲ್ಲಿ ವಿಲೀನಗೊಳ್ಳುವುದಿಲ್ಲ.